ಅದೇನು ಕೆಫೆ ತೋರಿಸಿದೆ, ಕೆಫೆ ನೆಕ್ಸ್ಟ್ ಈ ಥರ ವ್ಯೂಸ್. ಎಲ್ಲೇನೋ ಹುತ್ತ ಐತ್ರಿ, ಅದನ್ನೇನು ಹಾನಿ ಮಾಡಿಲ್ಲ ನೋಡ್ರಿ. ಇದು ರೂಮು ಎಲ್ಲ, ರೂಮೆಲ್ಲ ಮಸ್ತ್ ಇತ್ತು ನೋಡ್ರಿ. ಇಲ್ಲೇ ಇದು ಒಂದು ಹೋಟೆಲಿಗೆ. ಊರಿಗೆ ಹೋದ್ಮೇಲೂ ಮೊಬೈಲಲ್ಲೇ ಇರ್ತಾರೆ, ಇಲ್ಲಿ ಇದ್ದಾಗೂ ಮೊಬೈಲಲ್ಲೇ ಇರ್ತಾರೆ. ಮೊಬೈಲ್ ಇದು ಏನದು ಏನಂತಾರೆ ನೋಡ್ರಿ. ಅಲ್ಲೂ ಅವರು ಇಲ್ಲಿ ಪಾಪ ಓಪನ್ ಮಾಡತ್ತಾರೆ ಇವರು.
ಪದೇ ಪದೇ ನಂಗೆ ತಗೋಬೇಡಮ್ಮ, ನಿನ್ ಬ್ಲಾಗ್ಗಳಿಗೆಲ್ಲ ಹುಡುಗಿಯಾರು ನೋಡಿ ನನಗೆ ಮೆಸೇಜ್ ಮಾಡತ್ತಾರ.
ಛೇ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅಂದ್ಕೊಂಡು welcome back to Uttara Kannadathi YouTube channel. ಇವತ್ತಿಂದ ಥರ್ಡ್ ಡೇ. ನಾನು ನಿಮಗೆಲ್ಲ ರೆಸಾರ್ಟ್ ತೋರಿಸ್ಕೊಂಡು ಇವತ್ತೆಲ್ಲೆಲ್ಲಿ ಹೋಗ್ತೀವಿ ಅಂತ ಹೇಳಿ. ಇವತ್ತು ಊರ ಕಡೆ ಪಯಣ, ಸೊ ಊರಿಗೆ ಹೋಗುನು. ಇವತ್ತೊಂದು ಸ್ವಲ್ಪ ನಿಮಗೆಲ್ಲ ರೆಸಾರ್ಟ್ ಎಲ್ಲ ತೋರಿಸ್ತೀನಿ, ಆಮೇಲೆ ಬೀಚು ವ್ಯೂಸ್ ಎಲ್ಲ ಹಾಕ್ತೀನಿ. ಈಗ ಬರ್ರಿ.
ಈ ಆಂಗಲ್ ಬರತ್ತಿಲ್ಲ ನೋಡಿ.
ನಿನ್ನೆ ಮೊನ್ನೆ ತೋರ್ಸೋಕ್ಕಾಗಲಿಲ್ಲ, ಬಟ್ ಇವತ್ತು ತೋರ್ಸೋನು ಯಾವ ಥರ ಐತಿ ಅಂತ ಹೇಳಿ ತೋರಿಸ್ತೀನಿ ಬರ್ರಿ, ಹೆಂಗೈತಿ ರೆಸಾರ್ಟ್ ಅಂತ ಹೇಳಿ. ನಂದು ಈ ಡ್ರೆಸ್ ಲುಕ್ ನೋಡ್ಬೇಕು ಅಂತಂದ್ರೆ ನಂದು ಇನ್ಸ್ಟಾಗ್ರಾಮ್ನಾಗ ಚೆಕ್ ಮಾಡಿರಿ, ಅಲ್ಲಿ ನಾ ಪೋಸ್ಟ್ ಮಾಡಿರ್ತೀನಿ. ಬರ್ರಿ ಯಾವ ಥರ ಐತಿ ಅಂತ ಹೇಳಿ. ಇದು ಬ್ಯಾಕ್ ವ್ಯೂ ತೋರಿಸ್ತೀನಿ ನಿಮ್ಗೆ ನೋಡಿರಿ. ಫಸ್ಟಿಗೆ ಇಲ್ಲಿಂದ ಅಂದ್ರೆ ಈ ಕಡೆಯಿಂದ ಸಮುದ್ರ ಬೀಚಿಗನ ಹತ್ತೆ ಇಲ್ಲೇ ಐತ್ರಿ ಅದು, ಸ್ಯಾಂಡಿ ಸೋರ್ಸ್ ಕೆಫೆ ಅಂತ ಹೇಳಿ. ನಿಮ್ಗೆ ಗೂಗಲ್ನಾಗ ಎಲ್ಲಾದರೂ ಸಿಗ್ತೈತಿ. ನಂಗೆ ಭಾಳ ಇಷ್ಟ ಆಗಿದೆ ಅಂದ್ರೆ ಸ್ವಿಂಗ್ ಭಾಳ ಇಷ್ಟ ಆಗೈತಿ. ಬರ್ರಿ ಈಗ ಯಾವ ಥರ ಎಲ್ಲೆಲ್ಲಿ ವ್ಯೂಸ್ ಏನೈತಿ ಅಂತ ಹೇಳಿ ತೋರಿಸ್ತೀನಿ ನೋಡ್ರಿ. ಎಷ್ಟು ಚಂದ ಕುಂತೈತಿ ಪಾರ್ಕ್. ಈಗ ಬರ್ರಿ ತೋರ್ಸುನು ಹೆಂಗೈತಿ ಅಂತ ಹೇಳಿ ನೋಡ್ರಿ. ಇದಂತೂ ಇಲ್ಲೇ ಒಂಥರ ಪಾರ್ಟಿ ಎಲ್ಲ ಮಾಡ್ಬೋದು, ಸೊ ಆ ಥರ ಐತಿ. ಇಲ್ಲಿ ಕೆಫೆ ಐತಿ.
ನೋಡ್ರಿ, ಕೆಫೆ ಮಾತ್ರ ಮಸ್ತ್ ಐತಿ. ಇಲ್ಲೇ ಬೀಚ್ ಸೈಡ್ ಐತಿ. ಆಮೇಲೆ ನೆಕ್ಸ್ಟ್ ರೂಮ್ ತೋರಿಸ್ತೀನಿ, ರೂಮು ಅದಾವ. ನಾವು ನಿನ್ನೆ ಇಲ್ಲೇ ಸೆಲೆಬ್ರೇಟ್ ಮಾಡೀವಿ, ಹಿಂದಿನ ಬ್ಲಾಗ್ನಾಗ ನಿಮ್ಗೆ ಗೊತ್ತಾಕೈತಿ. ಅದೇನು ಕೆಫೆ ತೋರಿಸಿದೆ, ಕೆಫೆ ನೆಕ್ಸ್ಟ್ ಈ ಥರ ವ್ಯೂಸ್. ಎಲ್ಲೇನೋ ಹುತ್ತ ಐತ್ರಿ, ಅದನ್ನೇನು ಹಾನಿ ಮಾಡಿಲ್ಲ, ಅದೊಂದು ಭಾಳ ಖುಷಿ ಆಯ್ತು ನಂಗೆ. ಆಮೇಲೆ ನೆಕ್ಸ್ಟ್ ಇಲ್ಲೇ ವಾಟರ್ ಪಾಟ್ ಐತಿ. ಆಮೇಲೆ ಅಲ್ಲೇ ಸ್ವಿಂಗ್ ಐತಿ, ಅಲ್ಲೇ ನಾವು ಮಕ್ಕೊಂಡಿದ್ದು ಟೆಂಟ್. ಆಮೇಲೆ ಇದ ರೂಮ್ ಕೊಟ್ಟಿದ್ದು ನಮ್ಗೆ. ಈಗ ಚೆಕ್ಔಟ್ ಆದ್ವಿ ನೋಡ್ರಿ. ಇದ ರೂಮು, ಎಲ್ಲ ರೂಮೆಲ್ಲ ಮಸ್ತ್ ಇತ್ತು. ಈ ಬಾತ್ರೂಮು ಭಾರಿ ಚಲೋ ಇತ್ತು ರೂಮ್ ಮಾತ್ರ. ನೋಡ್ರಿ, ಸ್ಪೇಸ್ ಮಾತ್ರ ಮಸ್ತ್ ಐತಿ, ಸ್ಪೇಸ್ ಮಾತ್ರ ಮಸ್ತ್ ಐತಿ, ಎಕ್ಸಲೆಂಟ್ ಐತಿ. ಭಾರಿ ಮಸ್ತ್ ಗೇಮ್ ಗೀಮ್ ಎಲ್ಲ ಆಡಿದ್ವಿ, ಎಲ್ಲ ಟೆಂಟ್ ಎಲ್ಲ. ಹಾಂ, ಅದೇ ಒಬ್ರು ಇನ್ನೊಬ್ರು ಸ್ನಾನ ಮಾಡ್ಬೇಕಷ್ಟೆ ಅದಾರ ನೋಡ್ರಿ ಇಲ್ಲೆಲ್ಲ. ಇಲ್ಲೂ ಮತ್ತು ಸ್ನಾನ ಗೀನ ಮಾಡೋಕ್ಕೆಲ್ಲ ಸಪ್ರೇಟ್ ಮತ್ತು ಮಾಡ್ಯಾರ, ಭಾರಿ ಮಸ್ತ್. ಇದ ಎಂಟ್ರೆನ್ಸ್ ರೀ, ಹೋಗ್ಬೇಕಾದ್ರೆ ಮಾಡಾತೀನಿ. ಇಲ್ಲಿ ನೋಡ್ರಿ ಸುಷ್ಮಾ ಬಂದ್ಲು. ಇಲ್ಲಿ ಕಾರ್ನಾಗ ಈಗ ಹೋಗಿ ಕುಂತ್ಬಿಡೋಣ ಸುಮ್ಮ ಹಚ್ಚಗಡದ. ಇವ್ರು ಇಲ್ಲೇ ಕಾರ್ ತೊಗೊಂಡಾರ, ನಾವು ಇಲ್ಲಿ ಕ್ಯಾರಿಯರ್ ಕಾರ್ ತೊಗೊಂಡೀವಿ, ನಾವು ಇಲ್ಲಿ ಕುಂದಿರ್ತೀವಿ. ಈಗ ಹತ್ತುನು ಚಲೇಂಗಾ ಚಲ್ ಜಾವ್. ಈಗ ಊರಿಗೆ ಹೊಂಟೇರಿ, ಪಯಣ ಊರಿನ ಕಡೆ.
ಎಲ್ಲ ಬಿದ್ಕೊಂಡಾರು ಹಾಸಿಗ್ಯಾಗ.
ಟಾಟಾ ಮಾಡು, ಟಾಟಾ ಮಾಡು, ಟಾಟಾ. ಭಾಷಾ ಅವ್ರ, ನಮ್ದು Uttar kannadati Anusha ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ.
Uttara Kannada.
Uttara kannadati. ನಿಮ್ಮ ರೆಸಾರ್ಟಿನ ಲಿಂಕ್ ಕಳಿಸ್ತೇವಿ.
ಹೆಸರೆಂತದು?
Uttara kannadati Anusha.
ಸರಿ, ಆಯ್ತು ರೀ.
ನೋಡ್ರಿ.
ಬಾಯ್, ಟಾಟಾ ಮಾಡಪ್ಪ.
ಆರಾಮಾಗಿ ಹೋಗಿ.
ನಿಮಗ ಭಾಷಾ ಅವ್ರ, ಇವ್ರು ನಿಮಗೆ ಲಿಂಕ್ ಇದು ಕಳ್ಸಿದ್ರಲ್ಲ, ಆಧಾರ್ ಕಾರ್ಡ್ ಅದಲ್ಲ ನಿಮ್ಮ ನಂಬರ್? ಹಾಂ, ಕಂಪ್ನಿ ನಂಬರ, ಅದಕ್ಕೆ ಕಳ್ಸಿರ್ತೀವಿ ನೋಡ್ರಿ.
ಕಳ್ಸಿ.
ಹಾಂ.
ಓಕೆ.
Yes sir, bye bye.
Bye ಬಾಷಾರ, thanks.
ಏ ಪವನ, ಪವನ, ಟಿಪ್ಸ್ ಕೊಡು,
ಪಾಪ ರೊಕ್ಕ ಕೊಡ್ರಿ, 100 ರೂಪಾಯಿ ಟಿಪ್ಸ್.
ಅದಕ್ಕೆ ಬಂದಿದ್ ನಾವು.
ಪಾಪ ಕೊಡ್ರಿ. ಅಡ್ಡ ಎಷ್ಟು
ಎಷ್ಟು?
ಹೆಮನ್ ಕೊಟ್ಟಾನ ಎಷ್ಟು?
ಕೊಟ್ಟಾನ?
ಆ ಕೊಟ್ಟಾನಂದ್ರೆ ಮುಗೀತು ಬಿಡು.
ಎಷ್ಟು? 500?
ಕೇಳ
ಅಲ್ಲ, ಅವ ಕೊಟ್ಟಾನಿಲ್ಲ.
ಅವ ಕೊಟ್ಟಾನ.
ಕೇಳ ಹಂಗ
ಹಾ, ಬಿಡ್ರಿ.
ಕೇಳ.
ಬರ್ರಿ ಬರ್ರಿ ಬರ್ರಿ.
ಬರ್ಯಾ ಕರಿ, ಏ ಮಮ್ಮ್ಯಾ ಕರಿ.
ಪದೇ ಪದೇ ನಂಗೆ ತಗೋಬೇಡಮ್ಮ. ನಿನ್ ಬ್ಲಾಗ್ಗಳಿಗೆಲ್ಲ ಹುಡುಗಿಯಾರು ನೋಡಿ ನನಗೆ ಮೆಸೇಜ್ ಮಾಡತ್ತಾರ ಅವ್ರು.
ಛೇ, ನೋಡ್ರಿ ಇಲ್ಲೇ ಇಲ್ಲೇ ಇದಕ್ಕೆ ಬಂದೀವಿ ಹೋಟೆಲಿಗೆ. ಈಗ ಓಪನ್ ಮಾಡತ್ತಾರ್ರಿ ಎಲ್ಲ ಗಿಫ್ಟ್ಸ್. ನಿನ್ನಿದ ಇವತ್ತು ನೋಡತ್ತಾರ ಇಬ್ರು. ಇವರೆಲ್ಲ ಇಲ್ಲಿ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ. ಎಲ್ಲರೂ ಊರಿಗೆ ಹೋದ್ಮೇಲೂ ಮೊಬೈಲಲ್ಲೇ ಇರ್ತಾರೆ, ಇಲ್ಲಿ ಇದ್ದಾಗೂ ಮೊಬೈಲಲ್ಲೇ ಇರ್ತಾರೆ. ಮೊಬೈಲ್ ಕಾಲ, ಮೊಬೈಲ್ ಮೊಬೈಲ್ ಮೊಬೈಲ್. ಇದಂತೂ ಒಂದು ಸಾಲಲ್ಲ ಅಂತ camera, mobile and mobile and laptop full does. ಇದು ಏನದು ಏನಂತಾರಲ್ಲ ನೋಡ್ರಿ. ಅಲ್ಲೂ ಅವರು ಇಲ್ಲಿ ಪಾಪ ಓಪನ್ ಮಾಡತ್ತಾರ ಇವರು. ಈಕಿ ಪಾಪ ಮೆನ್ನು ಓದಾತ,
ಪುಸ್ತಕ ಕೊಟ್ಬಿಡ ನೀನ್ ಕಡೆ ಅದನ್ನ ಓದ್ತಾಳೆ.
ಅದನ್ನ ಓದ್ತಾಳಕಿ.
ಎಲ್ಲ
ಸ್ಟಾರ್ಟ್. ಈಗ ನೋಡ್ರಿ ಎಲ್ಲ ಓಪನ್ ಮಾಡತ್ತಾರ. ಏ
ಬರ್ಲಿದ್ದೀನಿ.
ಅದ್ಯಾರಿಗೆ?
ಇದು ನಂಗೆ.
ರಿಫ್ಲೆಕ್ಷನ್ ಇಲ್ಲೇ ಐತಿ.
ಓ, ಅದಕ್ಕೆ ಇದು ರಿಫ್ಲೆಕ್ಷನ್.
ಇದು ಕೀಚನ್.
ಅದ್ ನೋಡಿ ಹೆಂಗ್ ಮ್ಯಾಚ್ ಆಗೈತಿ, ಮ್ಯಾಚ್ ಆಗೈತೆ ಅದು. ಮ್ಯಾಚ್ ಸುಮ್ಮಿಟ್ಟಿವಿ, ಮ್ಯಾಚ್ ಆಗೈತೆ ಅದು.
This is why it is reflection. ಈಗ ನೋಡಿ, ಎಲ್ಲಾರು ಮೊಬೈಲ್ ಅದಾರ ಇಲ್ಲಿ.
ಅದ್ ಹಿಂಗ ಇದು ಹಿಂಗ. ಇಲ್ಲಿ ನೋಡ್ರಿ ಪಾಪ ಗಿಫ್ಟ್ ಓಪನ್ ಮಾಡ್ಯಾರ ಅವ್ರ, ತೋರ್ಸಾತಾರ.
ನೋಡ್ಲಾರ್ದ ನೋಡ್ರಿ
ಹಾ,
ರಿಫ್ಲೆಕ್ಷನ್
ಮಿರರ್
and this kitchen.
ಅದು ಇಸ್ಮೈಲ್ಗ, ಅದು ನಿನಗ.
ಅದು ಕಿಚನ್ ಅದ.
ಅದು ಕಿಚನ್. ಓಕೆ,
ಅದು ಕಿಚನ್, ಅದು ಕಿಚನ್.
ಇದು
ಸ್ವಿಂಗ್ ಏರಿಯಾ,
ಹ್ಞೂ
ಸ್ವಿಂಗ್ ಏರಿಯಾ
ನೀವ ಕೊಟ್ಟಿದ್ದಿದ್ದು. ನೆಕ್ಸ್ಟ್ ನಿಮ್ದ ಅಲ್ಲ ನಾ ಹೇಳಿದ್ದು.
ಓಪನ್ ಮಾಡ್ರಿ. ಎದ್ದು ರೊಚ್ಚಿಗೆದ್ದು ಹುಳಿ. ಸ್ಮೈಲ್ ತೋರಸ್ರಿ. ಇಲ್ಲಿ ನೋಡುತ್ತಿದ್ದಾರೆ ಪ್ರೇಕ್ಷಕರು, ನೋಡುತ್ತಿದ್ದಾರೆ.
ಏ ಇಸ್ಮಾಯಿಲ, ಮನೆ ಹೋಗಿ ಮಾಡ್ಕೊಂಬಿಡಪ್ಪ.
ಇದು.
ಏ ಅವ್ನು ಇಡ್ರಿ, ಅದ್ರ ಜೊತೆ ಹಾಳಿನೂ ಇಡ್ರಿ.
ಹಾ,
ಒಡದ್ ಗಿಡ್ದ ಮತ್ತೆ
ಪಿಂಗಾಣಿ ಮಣ್ಣು ಐತಂತ ಮರಳು ಬರ್ತಿತ್ತು.
ಪಿಂಗಾಣಿಯ.
ಎಲ್ಲ ಹೆಂಗ್ ಮ್ಯಾಚಿಗೆ ನಮಗೆ ಸಿಂಕ.
ನೆಕ್ಸ್ಟ್ ಭರತನ ಅಲ್ಲ.
ಇಲ್ಲ, ಇವರೇ ಇವ್ರ ಕಪಲ್ ಮುಂದೆ ನಿಂತಿಲ್ಲ. ಇಲ್ಲ, ಭರತನ.
ನಮ್ದು ದೊಡ್ಡ ತಗೋದು ಲಾಸ್ಟಿಗೆ.
ಮರಳ ಮರಳ
ನಡಿ ನಡಿ, ಓಪನ್ ಮಾಡ್ರಿ, ನಡೀತೈತಿ.
ಓಕೆ.
ಮರಳಾದ ನಂತರ ಲಾಸ್ಟ್ ವಸ್ತು ಇರುತ್ತಲ್ಲ.
I think
ಏ ಆಕಿಗೆ ಹೋಗ್ಬೇಕೀಗ, ನಿನಗಿಲ್ಲ, ಕೊಟ್ಟಿಲ್ಲ ಅವ್ರು.
ಇದು ನಿನ್ನೆ ಓಪನ್ ಮಾಡಿಸಿದ್ರು, ಹಾಕೊಂಡ್ಬಿಡ್ತಿದ್ದೆ. ಹಾಂ, ಹಾಕೊಂಡ್ಬಿಡ್ತಿದ್ದೆ ಸುಮ್ಮ. ನಾನು ಇಲ್ಲಿ ಮಠ ಇರ್ತಾವ, ಬಟ್ ನಂಗೆ ಇಷ್ಟು ಇಲ್ಲಿ ತನ ನಡೀತದೆ. ಚಲೋ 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 ಅದಾವ.
ಚಲೋ ಅದಾವಳ. ಓಕೆ, ನೆಕ್ಸ್ಟ್ ಅದನ್ನ ಬಿಡು, ಅವ ಹಾಕ್ತಾನೆ, ಕೊಟ್ಬಿಡು.
ಸರಿ, ಓಪನ್ ಮಾಡಿ. ಇದು ರಜತನ್ ಅವ್ರದ್ದು ವ್ಯಾಲೆಟ್. ಓ, ಈ ಸಲ ನಂಗೆ ಮೋಸ ಆಯ್ತು. ಇದು ನಂಗೆ ಮೋಸ ಆಯ್ತು.
ಇಲ್ಲ ಅಳ.
ಇಲ್ಲ, ಅವತ್ತು ನನಗೆ ಅವತ್ತು ಮೋಸ.
ಸ್ವಲ್ಪ ರೊಕ್ಕ ಗಿಕ್ಕ ಇಟ್ಟು ಕೊಡಬೇಕಿಲ್ಲ.
ಹಾ, ರೊಕ್ಕ ಇಡ್ಬೇಕಿಲ್ಲ. ಈ ರಜತನ ಕೊಟ್ಟಂಗೆ ಕೇಳ್ರ, ರೊಕ್ಕ ಇಟ್ಕೊಡ್ಬೇಕಿಲ್ಲ. ನಾ 5,000 ರೂಪಾಯಿ
ಏ ಗಿಫ್ಟ್ ಕೊಟ್ಟು ರೊಕ್ಕ ಇಟ್ಕೊಡ್ಬೇಕಿಲ್ಲ
ರೂಪಾಯಿ ಕೊಟ್ಟಿ.
ನಾನು ನಾರ್ಮಲ್ ಅಷ್ಟೇ ಕೊಟ್ಟಿನಿ. ಪ್ಯಾಕ್ ಮಾಡೋದು ಪ್ಯಾಕ್ ಯಾರು ಮಾಡೋದು ಗೊತ್ತಿಲ್ಲ, ಅದ್ರ ರೊಕ್ಕ ತಗೊಂಡ್ರು.
ಕಂದ, ನಿನ್ನ ಮಕ್ಕ ನೋಡ್ಬೇಕಾಗಿತ್ತು ತಡಿ.
ಇದೊಂದು ಓಪನ್ ಮಾಡಿ ಬಂದ್ವಿ.
ಏ ಸಾಲಂಗಿಲ್ಲ ಬಿಡು, ಮಕ್ಕೊಂಡ್ ಪಾಪು ಹೋಲ್ ಬಿಡು.
ವ್ಯಾಲೆಟ್ ಕೊಟ್ಟಿ.
ಲಾಸ್ಟ್ ಒನ್
ಹಾಂ.
ನೀನು ಕೊಟ್ಟಿದ್ನಿ.
ಇದು ಬ್ಯಾಗ್ ಅನ್ಸುತ್ತಿದೆ ನನ್ಗದು.
ಮಕ್ಕ ತೋರಿಸ್ರಿ.
ಎಲ್ಲ ನಿಂದ ಐಟಮ್ ಅನ್ಸುತ್ತೆ.
ಮತ್ತೆ ಹುಡುಗಿಯರ ಐಟಮ್ ಜಾಸ್ತಿ ಇರ್ತಾವ.
ಈಗ ಹುಡುಗ್ಯಾರ ಸೆಲೆಕ್ಟ್ ಮಾಡಿರ್ತಾರಲ್ಲ.
ಆಮೇಲೆ ಹುಡುಗಿಯರ್ ಪ್ಲಾನ್ ಮಾಡಿದಾಗ ಹುಡುಗಿಯರ ಐಟಮ್ ಜಾಸ್ತಿ ಗೊತ್ತಾಗ್ತಾವ.
ಏ ಹೆಂಗಂತ ಹುಡುಕಿ ಇಸ್ಮೇಲ.
ನಾವೀಗ ಇದನ್ನ ಏನ್ ಮಾಡ್ತೀವಿ ಅಂದ್ರೆ, ಇದನ್ನ ತೆಗೆದು ಇದಕ್ಕೆ ಹಾಕ್ಬಿಡ್ತೇವೆ, ಇದನ್ನ ಹಾಕೊಂಡ್ಬಿಡ್ತೇವೆ. ವೆಜ್ ಮಂಚೂರಿ ಯಾರು ಆರ್ಡರ್ ಮಾಡಿರಪ್ಪ?
ಕುಡೀರಿ ಕುಡೀರಿ. ಆತಲ್ಲ, ಹೆಂಗ ಅನಸ್ತು ಇಬ್ರಿಗೂ? ಹೇಳ್ಬಿಡ್ರಿ, ಹೋಗ್ಬಿಡ್ತೇನೆ.
Super.
Super, thank you.
Thank you for the
ಹಾಂ, ಆಲ್ ಗಿಫ್ಟ್ಸಾ?
all gift and fun activities.
ಹಾಂ. ಹಾಂ.
It was memorable.
ಹ್ಞೂ.
ರೈಟ್ ಐತೆ.
ಮಸ್ತ್ ಎಂಜಾಯ್ ಮಾಡಿದ್ವಿ.
ಹ್ಞೂ.
ನಾನಂತೂ ಮಸ್ತ್ ಎಂಜಾಯ್ ಮಾಡಿದ್ವಿ.
ಹ್ಞೂ, ಖುಷಿ ಆತಿಲ್ಲ?
ಕೊಟ್ಟಿದ್ರಿಗೆ ಹೊಳ್ಳಿ ಇಸ್ಕೊಳತ್ತಾರ ನೋಡ್ರಿ, ವಿಡಿಯೋ ನೋಡ್ರಿ. ಮುಗೀತು, ಹೊಳ್ಳಿ ಹೊಳ್ಳಿ ಇಸ್ಕೊಳಕತ್ತಾರೆಲ್ಲ.
ನೋಡಿಲ್ಲಲ್ಲ ಅದ. ಏನು ಮಾಡತ್ತಿಲ್ಲ? ಏನು ಮಾಡತ್ತಿ? ಸಾಧು ಸಂತ. ಈಗ ಸೂಪ್ ಕುಡಿಯತ್ತೀವಿ. ಹಿಂಗೆ ಹೋಕ್ಕಾರ, ನಾವು ಹಿಂಗೆ ಹೋಕ್ಕೇವಿ ಈಗ. ಏ ನಾವು ಹಿಂಗ ಹಿಂದೆ ನೋಡಂಗೆ ಇಲ್ಲ ನೋಡು. ಮಿತಾ ಮುಗೀತು.
ಹೊಳ್ ನೋಡಿ ಈಗ ಕಾಂತಾರ ಏನು
ಹಿಂದಿನ ಸ್ವಲ್ಪ ಲಗೇಜ್ ಹಿಂದಿನ ಮಿರರ್ ಕಾಣೋಂಗ್ ಮಾಡ್ರಿ ಪ್ಲೀಸ್.
ನೀ ನೋಡಿ ಅಂತ ಗೊತ್ತಾಗಂಗಿಲ್ಲ.
ಗಾಡಿ ಹಚ್ಚಿರ್ತಾರ, ಆ ಗಾಡಿ ಹೋಗಿ ಅಲ್ಲಿ ಮಟ್ಟ ಹೋಗಿತ್ತು ನೋಡದು. ಸ್ಲೈಡ್ ಆಗೈತಿ, ಸ್ಲೈಡ್ ಆಗೈತಿ.
ಹೌದು, ಗಾಡಿ ಪಾರ್ಟ್ ಐತೆ ನೋಡಲ್ಲ.
ಎಲ್ಲ ಎಲ್ಲ ತೋರ ಕಾಣವಲ್ತಲ್ಲ.
ಚಸ್ಸಿ ಚಸ್ಸಿ
ಇದ್ರಾಗ ಡೈರೆಕ್ಟ್
ಫುಲ್ ಸ್ಲೈಡ್ ಆಗ್ಬಿಟ್ಟಿತ್ತದ.
ಮಣ್ಣು ಬಂತ
ಬ್ಯಾನರ್ ಹಾಕ್ಯಾರ ನೋಡ, ಬ್ಯಾನರ್ ಹಾಕ್ಯಾರ.
ಅದನ್ನ ವಿಡಿಯೋ ಮಾಡಿದ್ರು.
ಮನೆ ಮನೆ ಆಗಿತ್ತದ.
ಮನ್ ಮನೆಗಿದ್ದಿದ ಮಳೆಗಾಲದಾಗ.
ವಿಡಿಯೋ ಐತಿ.
ಹಾ, ವಿಡಿಯೋ ಐತಲ್ಲ.
ಜರದ್ ವಿಡಿಯೋ ಇರಂಗಿಲ್ಲ, ಆಮೇಲೆ ಐತೆ ತೆಗಿಬೇಕಾದ. ಜರದಿದ್ ರಾತ್ರಿ ಅದು, ಮಧ್ಯರಾತ್ರಿ.
ಭಾಳ ಸ್ಲೈಡ್ ಆಗೈತಿ ಇಲ್ಲಿ ಈ ಕಡೆ.
ಲ್ಯಾಂಡ್ ಸ್ಲೈಡ್ ಅಂತ
ನನ್ಗೆ ಗೊತ್ತೈತಿ ಎಕ್ಸಾಕ್ಟ್ ಆಗಿ ಇದ ರೂಟ್ನಾಗ ಅಂತ ಹೇಳಿ. ಯಾಕಂದ್ರೆ ಆ ಮನಿ ನೋಡಿದ್ದೆ ನಾ.
ನೋಡಲ್ಲಿ ಹೆಂಗೈತ್ ನೋಡೋದ ಮ್ಯಾಲೆ.
ಒಂದ ಫ್ಯಾಮ್ಲಿ ಮಕ್ಕೊಂಡಿತ್ತು ಅದ್ರೊಳಗ.
ಹಿಂಗ ಅಂಗಡಿ ಇರ್ತೈತಿ ಹಿಂಗ.
ನೋಡ್ರಿ, ಈಗ ಕಬ್ಬಿನ ಹಾಲು ಕುಡಿಯತ್ತೇವಿ ಇಲ್ಲಿ. ರೀ ಹೊಡ್ರಿ, ಅವ್ರಪ್ಪ ಕೊಡ್ರಿ.
ಹೊಡಿ ಪಾಪ.
ಏ ಗುಂಡ, ಯಾರಿಗೆ ಹೊಡಿಬೇಕು?
ನನಗಲ್ಲಿ.
ಏ ಗುಂಡ, ಲೇ ಇವಂಗ್ ಹೊಡಿವಾಗಲೇ ನೀನು.
ನೋಡಿ ಇಲ್ಲಿ.
No no no.
ಅಯ್ಯ ಅಯ್ಯ, ಲೇ ಕಾಕ ಹೊಡಿಲೇ.
ಡಿಶುಮ್
ಮುಂದೆ ಕೈ ತಮ್ಮ ಕೈ.
ಡಿಶ್ ಮಾಡ ಕಾಕ.
ಮಾಡು ಕಾಕಾಗ, ಡಿಶುಮ್ ಮಾಡು.
ಅವನೇನು ಆಮೇಲೆ.
ಮುಖಕ್ಕೆ ಡಿಶುಮ್. ಓ ಅಯ್ಯ, ಹೆಂಗ್ ಮಾಡಿದ್ರಿ?
ನೋಡ್ರಿ, ಈಗ ಲೆಮನ್ ಟೀ ಕುಡಿಯತ್ತೇವಿ ಇಲ್ಲೆಲ್ಲ. ಬಾಯ್ ಬಾಯ್ ಬರ್ಯಾ, ಬಾಯ್ ಬಾಯ್
ಬಾಯ್.
ಬಾಯ್ ರಜ್ಜು, ಬಾಯ್ ದಾನು, ಬಾಯ್ ಗುಂಡ ಕಕ್ಕ.
ಬಾಯ್ ಬಾಯ್ ಬಾಯ್.
ಮರಳಿ ಮನೆಗೆ ಬರ್ತಾ ಇದ್ದೀವಿ. ನೋಡ್ರಿ, ಇಲ್ಲಿಗೆ ಬ್ಲಾಗ್ ಎಂಡ್ ಮಾಡತ್ತೀವಿ. ಈ ಬ್ಲಾಗ್ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಹೋಗ್ಬಿಡ್ರಿ. Thank you so much, lots of love.